ಜೋಯಿಡಾ ತಾಲೂಕಿನ ಅವೇಡಾ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗಣೇಶ್ ಗುಡಿ ಹತ್ತಿರದ ಇಳವಾದಲ್ಲಿ ನಡೆಯುತ್ತಿರುವ ಜಲಸಾಹಸ ಚಟುವಟಿಕೆ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆಯ ಮಾರ್ಗಸೂಚಿಯಂತೆ ನಡೆಯುತ್ತಿದೆ ಎಂದು ಸೂಪಾ ವಾಟರ್ ಅಸೋಸಿಯೇಷನ್ ಸದಸ್ಯ ಸಂಜಯ್ ನಂದ್ಯಾಳ್ಕರ್ ಹೇಳಿದರು. ಜೋಯಿಡಾದ ಗಣೇಶ್ ಗುಡಿಯಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಂಜಯ್ ನಂದ್ಯಾಳ್ಕರ್ ಅವರು, ಜಲಸಾಹಸ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ಅಗತ್ಯ ಮುಂಜಾಗ್ರತಾ ಸುರಕ್ಷತಾ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಜಲಸಾಹಸ ಚಟುವಟಿಕೆಯಲ್ಲಿ ಭಾಗವಹಿಸುವ ಪ್ರವಾಸಿಗರಿಗೆ ಸರಿಯಾದ ಮಾಹಿತಿ, ಮಾರ್ಗದರ್ಶನ ಮತ್ತು ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿ ಆನಂತರ ಅವರಿಂದ ಒಪ್ಪಿಗೆ ಪತ್ರವನ್ನು ಪಡೆದುಕೊಂಡ ನಂತರವೇ ಜಲಸಾಹಸ ಚಟುವಟಿಕೆಯನ್ನ ಮಾಡಿಸಲಾಗುತ್ತಿದೆ. ಜಲಸಾಹಸ ಚಟುವಟಿಕೆಯಲ್ಲಿ ಭಾಗವಹಿಸುವ ಪ್ರತಿಯೊಬ್ಬರಿಗೂ ಸುರಕ್ಷತಾ ಲೈಫ್ ಜಾಕೆಟ್ಗಳನ್ನು ನೀಡಲಾಗುತ್ತದೆ. ಪ್ರತಿ ತಂಡದಲ್ಲಿ ನುರಿತ ಅನುಭವಿ ಸಿಬ್ಬಂದಿಯನ್ನು ನಿಯೋಜಿಸಿಯೇ ಕಳುಹಿಸಲಾಗುತ್ತದೆ. ಸುರಕ್ಷತೆಗೆ ಮೊದಲ ಆದ್ಯತೆ ಮತ್ತು ಜಿಲ್ಲಾಡಳಿತದ ನಿಯಮಗಳಿಗೆ ಅನುಸಾರವಾಗಿ ಚಾಚೂ ತಪ್ಪದೆ ಪಾಲಿಸಿಕೊಂಡು ಬರಲಾಗುತ್ತಿರುವುದರಿಂದ ಇಂದು ಪ್ರವಾಸೋದ್ಯಮ ಕ್ಷೇತ್ರ ಪ್ರಗತಿಯೆಡೆಗೆ ಸಾಗುತ್ತಿದೆ. ಇದರಿಂದ ಸಾವಿರಾರು ಕುಟುಂಬಗಳಿಗೆ ಉದ್ಯೋಗದ ಆಸರೆಯಾಗಿದೆ ಎಂದ ಅವರು, ಗಣೇಶ್ ಗುಡಿಯ ರೆಸಾರ್ಟಿಗೆ ಬೆಂಗಳೂರಿನಿಂದ ಬಂದಿದ್ದ ಒಂದೇ ಕುಟುಂಬದ 23 ಸದಸ್ಯರನ್ನೊಳಗೊಂಡ ತಂಡ ಪ್ರವಾಸದ ನಿಮಿತ್ತ ಆಗಮಿಸಿತ್ತು. ಈ ತಂಡದ ಸದಸ್ಯರು ಜಲಸಾಹಸ ಚಟುವಟಿಕೆಯನ್ನು ಮುಗಿಸಿ ಹೊರಗೆ ಬಂದ ನಂತರ ಆ ತಂಡದಲ್ಲಿದ್ದ 59 ವರ್ಷದ ವಯಸ್ಸಿನ ಕೃಷ್ಣಮೂರ್ತಿ ಎಂಜಿ ಅವರಿಗೆ ಉಸಿರಾಟದಲ್ಲಿ ಸಮಸ್ಯೆಯಾಗಿದೆ. ತಕ್ಷಣವೇ ಅವರನ್ನು ವಾಹನದ ಮೂಲಕ ಗಣೇಶ್ ಗುಡಿಯ ಕೆಪಿಸಿ ನಿಗಮ ಆಸ್ಪತ್ರೆಗೆ ಕರೆದೊಯ್ದು ಅಲ್ಲಿ ಅವರಿಗೆ ಪ್ರಾಥಮಿಕ ಚಿಕಿತ್ಸೆಯನ್ನು ನೀಡಿ ಅಲ್ಲಿಯ ವೈದ್ಯರ ಸೂಚನೆಯಂತೆ ದಾಂಡೇಲಿಗೆ ಕರೆದುಕೊಂಡು ಹೋಗುತ್ತಿರುವಾಗ ಮಾರ್ಗ ಮಧ್ಯೆ ವಾಂತಿ ಮಾಡಿಕೊಂಡ ನಂತರ ಶಾಂತರಾಗಿದ್ದರು. ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆದುಕೊಂಡು ಬಂದು ವೈದ್ಯರಲ್ಲಿ ತೋರಿಸಿದಾಗ ವೈದ್ಯರು ಕೃಷ್ಣಮೂರ್ತಿ ಎಂಜಿ ಅವರು ಮೃತಪಟ್ಟಿರುವುದು ಖಾತ್ರಿಪಡಿಸಿರುತ್ತಾರೆ. ಕೃಷ್ಣಮೂರ್ತಿ ಎಂಜಿ ಅವರದ್ದು ಸಹಜ ಸಾವೇ ಹೊರತು ಬೇರೆ ಯಾವುದೇ ಕಾರಣವಾಗಿರುವುದಿಲ್ಲ. ಅವರ ಸಾವಿನಲ್ಲಿಯೂ ಯಾವುದೇ ಸಂಶಯವಿರುವುದಿಲ್ಲ ಎನ್ನುವುದನ್ನು ಅವರ ಕುಟುಂಬದ ಸದಸ್ಯರು ಪೊಲೀಸರಿಗೂ ಸ್ಪಷ್ಟ ಮಾಹಿತಿಯನ್ನು ನೀಡಿರುತ್ತಾರೆ. ಹಾಗಾಗಿ ಜಲಸಾಹಸ ಚಟುವಟಿಕೆಯಿಂದ ಕೃಷ್ಣಮೂರ್ತಿ ಎಂಜಿ ಅವರು ಮೃತಪಟ್ಟಿರುವುದಿಲ್ಲ ಎನ್ನುವುದನ್ನು ಈ ಮೂಲಕ ಸ್ಪಷ್ಟಪಡಿಸುತ್ತಿದ್ದೇವೆ. ಜಲಸಾಹಸ ಚಟುವಟಿಕೆಗೆ ತೊಂದರೆ ಕೊಡಬೇಕು, ಪ್ರವಾಸೋದ್ಯಮಕ್ಕೆ ಹಾನಿ ಮಾಡಬೇಕೆಂದು ಇಲ್ಲ ಸಲ್ಲದ ಕಾರಣಗಳನ್ನು ಮತ್ತು ಗೊಂದಲಗಳನ್ನು ಸೃಷ್ಟಿಸುತ್ತಿರುವುದು ಗಮನಕ್ಕೆ ಬಂದಿದ್ದು, ಇದನ್ನು ಯಾರು ನಂಬಬಾರದಾಗಿಯೂ ಈ ಮೂಲಕ ತಿಳಿಸುತ್ತಿದ್ದೇವೆ. ನಾವು ಪ್ರತಿ ಹಂತದಲ್ಲಿಯೂ ಜಿಲ್ಲಾಡಳಿತ ಕಾಲಕಾಲಕ್ಕೆ ನೀಡುವ ಮಾರ್ಗಸೂಚಿಗಳನ್ನು ಕಡ್ಡಾಯವಾಗಿ ಪಾಲಿಸಿಕೊಂಡು ಬರುತ್ತಿದ್ದೇವೆ ಎನ್ನುವುದನ್ನು ಮತ್ತೊಮ್ಮೆ ಈ ಮೂಲಕ ಮನವರಿಕೆ ಮಾಡಿಕೊಡುತ್ತಿದ್ದೇವೆ ಎಂದರು.
ಬೆಂಗಳೂರಿಂದ ಬಂದಂಥ ಒಬ್ಬರು ಕೃಷ್ಣಮೂರ್ತಿಯವರು ಇಲ್ಲಿ ನಿಧನರಾಗಿರ್ತಾರೆ. ಆ ಕಾರಣ ಅವರು ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ ಅಂತ ಕೆಲವು ಕಡೆ ಕಿವಿ ಮಾತು ಕೇಳಿಬಿಟ್ಟಿದೆ. ಖರೆ ರಾಫ್ಟಿಂಗ್ ಎಲ್ಲ ಮುಗಿಸ್ಕೊಂಡು ನೀರಿಂದ ಹೊರಗಡೆ ಬಂದಾಗ ಅವ್ರಿಗೆ ಸ್ವಲ್ಪ ಉಸಿರಾಟ ತೊಂದರೆ ಆಗಿದ್ದರಿಂದ ಅವರು ತಕ್ಷಣವೇ ನಾವು ನಮ್ಮ KPC ಹಾಸ್ಪಿಟಲ್ಗೆ ಫಸ್ಟ್ ಪ್ರಥಮ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಒಯ್ದಿದ್ದೀವಿ. ಆ ನಂತರ ಅಲ್ಲಿಂದ ದಾಂಡೇಲಿಗೆ ರೆಫರ್ ಮಾಡಿದ್ರು. ದಾಂಡೇಲಿಗೆ ಹೋಗುವಾಗ ಮಾರ್ಗ ಮಧ್ಯದಲ್ಲಿ ಅವರು ಸಾವನ್ನಪ್ಪಿದ್ದಾರೆ. ಖರೆ ನೀರಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದು ಸುಳ್ಳು ಮಾತು. ಅವರು ನಿಧನ ಆಗಿದ್ದು ದಾಂಡೇಲಿ ಮಾರ್ಗ ಮಧ್ಯದಲ್ಲಿ ಹೋಗುವಾಗ ನಿಧನ ಆಗಿದ್ದಾರೆ. ಹಾಗಾಗಿ ಈಗ ಕೆಟ್ಟ ಕಥೆಯನ್ನು ಯಾವರು ತಾವು ಕಿವಿ ಮಾತು ಕೊಡದೆ ತಾವೆಲ್ಲರೂ ಗಣೇಶ್ ಗುಡಿಗೆ ಬಂದು ತಮ್ಮ ಫ್ಯಾಮಿಲಿ ಜೊತೆ ಬಂದು ಆ್ಯಕ್ಟಿವಿಟೀಸ್ ಎಲ್ಲ ನಡೆಸ್ಬೋದು ಅಂತ ನಾವು ಈ ಪ್ರೆಸ್ ಮುಖಾಂತರ ನಾವೆಲ್ಲ ಅಸೋಸಿಯೇಷನ್ದವರು ತಮ್ಮಲ್ಲಿ.
ಈ ಸುದ್ದಿಗೋಷ್ಠಿಯಲ್ಲಿ ಸೂಪಾ ವಾಟರ್ ಅಸೋಸಿಯೇಷನ್ ಅಧ್ಯಕ್ಷ ಚಂದಾಕುಟ್ಟಿ, ಕಾರ್ಯದರ್ಶಿ ಜೆಇ ಸೋಮಶೇಖರ್, ಸದಸ್ಯರಾದ ರಾಜೇಶ್ ಶೇಟ್, ಮಹಮ್ಮದ್ ಮೌಲಾನಾ, ಅಲಿ ಶೇಖ್, ಚೇತನ್ ಆರ್ಕೆ, ಅಪ್ರಿದಿ ಎಸ್, ರಾಜು ರಾಥೋಡ್ ಇತರರು ಉಪಸ್ಥಿತರಿದ್ದರು. Canara plus news, Joida.